ನಮ್ಮ 64 ವಿದ್ಯೆಗಳಲ್ಲಿ ಆಹಾರ ತಯಾರಿಕೆ ವಿದ್ಯೆಯು ಕೂಡ ಒಂದು ಪಾಕಶಾಸ್ತ್ರ ಅಂತ ಒಂದಿದೆ.
For this competition, we have made 5 dishes.
ಎಲ್ಲಕ್ಕಿಂತ ಜಾಸ್ತಿ ಎಲ್ಲರಿಗೂ ಇಷ್ಟ ಆಗಿದ್ದು ಬೀಟ್ರೂಟ್ ಹಲ್ವಾ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
Probably I'm shocked to see that kids of this age have come up with so much of creativity.
ಚಿಕ್ಕಮಗಳೂರಿನ ಸಾಯಿ ಏಂಜಲ್ಸ್ ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳಿಗೆ ವಿತೌಟ್ ಫೈರ್ ಕುಕ್ಕಿಂಗ್ ಕಾಂಪಿಟೇಷನ್ ಆಯೋಜನೆ ಮಾಡಲಾಗಿತ್ತು. ಮಕ್ಕಳು ಹಲವು ಬಗೆಯ ತಿನಿಸುಗಳನ್ನು ತಯಾರಿಸಿ ತಂದಿದ್ರು. ಮಕ್ಕಳು ತಯಾರಿಸಿ ತಂದಿದ್ದ ತಿನಿಸುಗಳನ್ನು ವಿದ್ಯಾಸಂಸ್ಥೆಯ ಶಿಕ್ಷಕರು, ಉಪನ್ಯಾಸಕರು ರುಚಿ ಸವಿದು ಮಾರ್ಕ್ಸ್ ನೀಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆಯ ಉಪನ್ಯಾಸಕ ಕುಮಾರಸ್ವಾಮಿ, ಇಂತಹ ಕಾಂಪಿಟೇಷನ್ ಆಯೋಜನೆ ಮಾಡಿರೋದ್ರಿಂದ ಮಕ್ಕಳಲ್ಲಿರುವ ಸೃಜನಶೀಲತೆ, ಕ್ರಿಯಾಶೀಲತೆಯ ಜೊತೆಗೆ 64 ವಿದ್ಯೆಗಳಲ್ಲಿ ಒಂದಾದ ಪಾಕಶಾಸ್ತ್ರದ ಮಹತ್ವವು ಮಕ್ಕಳಿಗೆ ತಿಳಿಯುತ್ತದೆ ಎಂದರು.
ನಮ್ಮ 64 ವಿದ್ಯೆಗಳಲ್ಲಿ ಆಹಾರ ತಯಾರಿಕೆ ವಿದ್ಯೆಯು ಕೂಡ ಒಂದು ಪಾಕಶಾಸ್ತ್ರ ಅಂತ ಒಂದಿದೆ. ಅದರಲ್ಲಿ ಭೀಮಸೇನ ನಳಮಹಾರಾಜರಂಥವರೇ ಅದರಲ್ಲಿ ರಾಜಾನುರಾಜರೇ ಅದರಲ್ಲಿ ದೊಡ್ಡ ವಿದ್ಯೆಯನ್ನಾಗಿ ಅವರು ಪರಿಗಣಿಸಿ ಪ್ರಸಿದ್ಧರಾಗಿದ್ದಾರೆ ಪುರಾಣದಲ್ಲಿ. ಹಾಗಾಗಿ ಆರೋಗ್ಯದ ಕಡೆ ಲಕ್ಷ್ಯವನ್ನು ಇಟ್ಟುಕೊಂಡು ಇವತ್ತು ವಿತೌಟ್ ಬಾಯ್ಲ್, ವಿತೌಟ್ ಆಯಿಲ್, ಅದ್ರ ಜೊತೆಗೆ ವಿತೌಟ್ ಡ್ರೈ ಅಂತ ಏನು ಕರಿತೀವಿ ಅಥವಾ ಸುಡೋದು ಅಂತಕ್ಕಂಥದ್ದೇನಿದೆ, ಅದರ ಹೊರತಾಗಿ ಆರೋಗ್ಯ ಆದ್ಯತೆ ಆಗಿದೆ. ಆಹಾರವೇ ಔಷಧಿ ಆಗಬೇಕು ಅನ್ನೋದು ಇವತ್ತಿನ ಆದ್ಯತೆ, ಔಷಧಿನೇ ಆಹಾರ ಆಗಿದೆ ಅನ್ನೋದು ಇವತ್ತಿನ ಸಮಸ್ಯೆ. ಅದಕ್ಕೆ ಮಕ್ಕಳಲ್ಲಿ ಒಂದು ಜಾಗೃತಿ ತರುವಂಥ ಹಂತದಿಂದ ಇವತ್ತು ಗೋ ಉತ್ಪನ್ನಗಳಲ್ಲಿ, ಅದರಲ್ಲೂ ಕೂಡ ಹಾಲಿನ ಉತ್ಪನ್ನಗಳನ್ನು ಬಳಸಿಕೊಂಡು ಅದ್ರ ಜೊತೆಗೆ ಬೆಂಕಿಯೇ ಇಲ್ಲದೆ ಅಡಿಗೆಯನ್ನು ಹೇಗೆ ಮಾಡ್ಬೋದು, ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ತರಕಾರಿಗಳನ್ನು ಬಳಸ್ಕೊಂಡು, ಹಣ್ಣು ಹಂಪಲುಗಳನ್ನು ಬಳಸ್ಕೊಂಡು ಒಂದು ಒಳ್ಳೆಯ ಜೀವನಕ್ಕೆ ಆಹಾರವೇ ಮೂಲ ಅನ್ನೋದರಲ್ಲಿ ಈ ಮಕ್ಕಳಿಗೆ ಅದು ಅರಿವು ಮೂಡಿಸುವಂಥ ದೃಷ್ಟಿನಲ್ಲಿ ಸಾಯಿ ಏಂಜಲ್ಸ್ ವಿದ್ಯಾಸಂಸ್ಥೆ ಇಂಥದ್ದೊಂದು ಕಾರ್ಯಕ್ರಮವನ್ನು ಜೋಡಿಸಿದೆ. ಭಾಳ ವಿಶೇಷವಾದಂಥ ಖಾದ್ಯಗಳನ್ನು ಮಕ್ಕಳು ಯೂಟ್ಯೂಬ್ ನೋಡಿ ತಂದೆ ತಾಯಿಗಳ ಸಿದ್ಧತೆಯನ್ನು ತಗೊಂಡು ಭಾಳ ಚೆನ್ನಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಅಷ್ಟೇ ಅಚ್ಚುಕಟ್ಟುತನವನ್ನು ಕೂಡ ಕೊಟ್ಟಿದ್ದಾರೆ.
I think I really feel so great and honored to come here and judge this wonderful dishes of our kids. I think I'm shocked to see that kids of this age have come up with so much of creativity, and I thank the entire team of Sai Angels for giving me this wonderful opportunity. All the best, children do well.
ವಿದ್ಯಾರ್ಥಿಗಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಾಯಿ ಏಂಜಲ್ಸ್ ಶಿಕ್ಷಣ ಸಂಸ್ಥೆ ಪ್ರೋತ್ಸಾಹಿಸ್ತಾ ಇರೋದು ಸಂತಸವೇ ಸರಿ.
I am Chef Ditya and she is Chef Prashastya. For this competition, we have made 5 dishes. Nariyal milk peda, khakreza, mali fudge, desi pan bomb and parfait.
We did dahi coconut laddu, paneer chaat, fruit cream and rasmalai.
I made rose milkshake. ನಾನು ಫಸ್ಟು ಮಿಲ್ಕ್ ಹಾಕಿದೆ, ರೋಸ್ ಸಿರಪ್ ಹಾಕಿದೆ, ಚಿಯಾ ಸೀಡ್ಸ್ ಹಾಕಿದೆ. ಸಿಂಪಲ್ ಆಗಿ ಒಂದು ಮಿಲ್ಕ್ ಪ್ರಾಡಕ್ಟಿಂದ ರೋಸ್ ಮಿಲ್ಕ್ ಶೇಕ್ನ ಮಾಡಿದೆ.
ನಾನು ಪನ್ನೀರ್ ಸಲಾಡ್ ಮಾಡಿದ್ದೀನಿ. ಎಲ್ಲ ವೆಜಿಟೇಬಲ್ಸನ್ನು ಚಾಪ್ ಮಾಡ್ಕೊಂಡು ಮತ್ತು ಪನ್ನೀರನ್ನು ಹಾಕಿ chilli sauce, salt and pepper hockey mix ಮಾಡಿದೆ.
ಇದು ಮಸಾಲಾ ಲೇಸು, ಇದು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಇತ್ತು. ಇಲ್ಲಿ ನಮ್ದು ಕುಕುಂಬರ್ ಬ್ರೆಡ್ ರೋಲ್ ಜಾಸ್ತಿ ಆಗಿದ್ದು, ಮತ್ತು ನಮ್ಮ ಬೀಟ್ರೂಟ್ ಹಲ್ವಾ ಎಲ್ಲದಕ್ಕಿಂತ ಜಾಸ್ತಿ ಎಲ್ಲರಿಗೂ ಇಷ್ಟ ಆಗಿದ್ದು ಬೀಟ್ರೂಟ್ ಹಲ್ವಾ. ಸಖತ್ ಹೆಲ್ದಿ ಇದೆ ಇದು. ಇದರಲ್ಲಿ ಗ್ರೇಟೆಡ್ ಬೀಟ್ರೂಟು, ಬನಾನಾ ಮತ್ತು ಸ್ಮ್ಯಾಶ್ಡ್ ಬನಾನಾಸು, ಜಾಗ್ರಿ ಪೌಡರು, ಅದೇ ಕಾರ್ಡಮಮ್ ಪೌಡರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ದು. ಇದನ್ನು ನಾವು ಸ್ಟ್ರಾಬೆರಿ ಮಿಲ್ಕ್ ಶೇಕನ್ನು ಒಂಚೂರು ಎಕ್ಸ್ಟ್ರಾ ಫ್ಲೇವರ್ಸಿಗೋಸ್ಕರ ಸಬ್ಜಾನ ನೀರಲ್ಲಿ ನೆನೆ ಹಾಕ್ಬಿಟ್ಟು ಚಿಕ್ಕ ಚಿಕ್ಕ ವಾಟರ್ ಮೆಲನ್ ಕ್ಯೂಬ್ಸ್ ಹಾಕಿದ್ದು.
News desk, public impact.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.